ವಿಶ್ವ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆ ಹಿನ್ನೆಲೆಯಲ್ಲಿ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ಬಸವಮಾರ್ಗ ವ್ಯಸನಮುಕ್ತ ಮತ್ತು ಪುನರ್ವಸತಿ ಕೇಂದ್ರ ಹಾಗೂ ಕುಕ್ಕರಹಳ್ಳಿ ಸರ್ಕಾರಿ ಪ್ರೌಢಶಾಲೆ ವತಿಯಿಂದ ಗುರುವಾರ ಕುಕ್ಕರಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಾಗೃತಿ ಜಾಥಾ, ಬೀದಿ ನಾಟಕ ಹಾಗೂ ವೇದಿಕೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಬೆಳಗ್ಗೆ ಕುಕ್ಕರಹಳ್ಳಿ ಸರ್ಕಾರಿ ಶಾಲಾ ಆವರಣದಲ್ಲಿ ಪ್ರಾರಂಭಗೊಂಡ ಜಾಗೃತಿ ಜಾಥಾ ಕುಕ್ಕರಹಳ್ಳಿ, ಕುವೆಂಪು ನಗರ, ಸರಸ್ವತಿಪುರಂ ಸೇರಿದಂತೆ ಪ್ರಮುಖ ವೃತ್ತ ಬಡಾವಣೆಯಲ್ಲಿ ಸಂಚರಿಸಿತು. ಶಾಲೆಯ ಮಕ್ಕಳು ಮತ್ತು ಬಸವಮಾರ್ಗ ವ್ಯಸನಮುಕ್ತ ಕೇಂದ್ರದ ಶಿಬಿರಾರ್ಥಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಬ್ಯಾಂಡು ಸೆಟ್ ತಾಳದೊಂದಿಗೆ ಕೂಡಿ ಬಾಳಿದರೆ ಸ್ವರ್ಗ, ಕುಡಿದು ಬಾಳಿದರೆ ನರಕ, ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ, ಮದ್ಯ ಮುಕ್ತರಾಗಿ ಬಾಳಿ ಎಂಬುದು ಸೇರಿದಂತೆ ಅರಿವು ಮೂಡಿಸುವ ಫಲಕಗಳನ್ನು ಕೈಯಲ್ಲಿ ಹಿಡಿದು ನಡೆದು ಸಾರ್ವಜನಿಕರ ಗಮನ ಸೆಳೆದರು. ಆ ಮೂಲಕ ಮಾದಕ ವಸ್ತುಗಳಿಗೆ ದಾಸರಾಗದಂತೆ ಸಂದೇಶ ಸಾರಿದರು. ಬಸವಮಾರ್ಗ ವ್ಯಸನಮುಕ್ತ ಮತ್ತು ಪುನರ್ವಸತಿ ಕೇಂದ್ರದ ಅಧ್ಯಕ್ಷ ಎಸ್. ಬಸವರಾಜು, ರಾಜ್ಯ ಮದ್ಯಪಾನ ಸಂಯಮ ಮಂಡಳಿಯ ಸದಸ್ಯ ಮಲ್ಲೇಶ್ ಮತ್ತು ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಅರಿವು ಮೂಡಿಸಿದ ಬೀದಿ ನಾಟಕ. ಜಾಗೃತಿ ಜಾಥಾದೊಂದಿಗೆ ಬೀದಿ ನಾಟಕವನ್ನ ಕುಕ್ಕರಹಳ್ಳಿ ವೃತ್ತದ ಬಳಿ ಇರುವ ರಾಮ ಮಂದಿರದ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕುಡಿತ ಹಾಗೂ ವ್ಯಸನದಿಂದ ಆಗುವ ದುಷ್ಪರಿಣಾಮ ಕುರಿತು ವಿಶ್ವ ಮತ್ತು ಅವರ ತಂಡದ ಕಲಾವಿದರು ಮನ ಕಲಕುವಂತೆ ಅಭಿನಯಿಸಿ ಸಮಾಜದ ಕಣ್ಣು ತೆರೆಯುವ ಕೆಲಸ ಮಾಡಿದ್ರು. ಕಲಾವಿದರ ಮನೋಜ್ಞ ಅಭಿನಯ, ಗಾಯನಕ್ಕೆ ಮನಸೋತು ಚಪ್ಪಾಳೆ ತಟ್ಟಿದ್ರು.
ನಾನು ಜರ್ದ, ನಾನು ಎಣ್ಣೆ, ನಾನು ಗುಟ್ಕ, ನಾನು ಪಾನ್ ಮಸಾಲ, ಇವೆಲ್ಲವೂ ನಾನೇ. ನಾನು ಒಮ್ಮೆ ಒಬ್ಬ ವ್ಯಕ್ತಿಯ ದೇಹವನ್ನ ಆಕ್ರಮಿಸಿದರೆ ಅವನನ್ನ ಹಂತ ಹಂತವಾಗಿ ಅವನನ್ನ ಸಾಯಿಸಿ ಅವನ ಆರೋಗ್ಯವನ್ನೆಲ್ಲ ಕೆಡಿಸಿ ನಾನೇ ರಾಜನಾಗಿರ್ತೇನೆ. ಒಮ್ಮೆ ಯಾರಾದ್ರೂ ನನ್ನ ದೇಹವನ್ನ ಆಕ್ರಮಿಸಿದರೆ ಅದನ್ನು ಯಾವತ್ತೂ ತೆಗೆಯಕ್ಕೆ ಸಾಧ್ಯವೇ ಇಲ್ಲ. ಈಗ ನೋಡಿ, ನಾನೊಂದು ಸಂಸಾರದೊಳಗಡೆ ಪ್ರವೇಶ ಮಾಡಿ ಆ ಸಂಸಾರನ ಹೇಗೆ ಹಾಳು ಮಾಡ್ತೀನಿ ಅಂತ.
ಒಂಥರನೇ ಎದ್ದು ಅದು ಎಲ್ಗೋತ ಗಾನ್ ಕೆಟ್ಟವಳ. ಎಲ್ಲಾ ಕೆಲ್ಸನೂ ನಾನೇ ಮಾಡ್ಬೇಕು. ಮನೇಲಿ ಹೋಗಿ ಮನೆ ಕೆಲ್ಸನೂ ಮಾಡ್ಬೇಕು, ಗದ್ದೆ ಹೊಲ ಕೆಲ್ಸನೂ ನೋಡ್ಕೋಬೇಕು. ಅಯ್ಯೋ ಭಗವಂತ, ಇವ್ನಿಗೆ ಯಾವಾಗ ಬುದ್ಧಿ ಕೊಡ್ತೀಯೋ, ನನ್ನ ಸಂಸಾರ ಮಕ್ಕಳು ಅಂತ ಯಾವಾಗ ಅನ್ಕೋತಾನೋ? ಅಯ್ಯೋ ನನ್ನ ಬಾಳೆ, ಅಯ್ಯೋ.
ಏನೇ ಮಾಡ್ತಿದೀಯಾ?
ಕಣ್ ಕಾಣಿಸ್ತಾ ಇಲ್ವಾ? ಕುಡ್ಕೊಂಡು ಹಾರಾಡ್ತಾ ಇದೆ. ನಾಚಿಕೆ ಆಗಲ್ವಾ ನಿಂಗೆ? ಒತ್ತಾರನೆ ಎತ್ತು ಕುಡ್ಕ ಬಂದಿದ್ಯಲ್ಲ. ಅಲ್ಲ ಕಣಯ್ಯ, ಮಕ್ಳು ಮರಿಯನ್ನ ತಿಗ್ಲು ನಿನ್ಗೆ ಒಂಚೂರು ಇಲ್ವಾ?
ನನಗೆ ಎದುರುತ್ರ ಕೊಡ್ತೀಯ, ತುಳು ಸಾಯಿಸ್ಬಿಡ್ತೀನಿ.
ಅಯ್ಯೋ, ಬರೀ ಇದೇ ಆಯ್ತು ನಿನ್ ಕಟ್ಕಂತಂಗಿಂತ. ನಮ್ಮಪ್ಪ ಬೇಡ ಬೇಡ ಅಂದ್ರು ಈ ಕುಡ್ಕೊಂತ ಕಟ್ಟಂತ ಇರೋ ಪಾಪ ಐದು ಕೆಲಸ ಕಳಿಸ್ತಾ ನಿನ್ ಒತ್ತಾರೆ ನಿನ್ನೆ ಹೋದವನು ಇವಾಗ ಬಂದಿದ್ಯಲ್ಲ, ನಿನ್ಗೊಂಚೂರು ನಾಚಿಕೆ ಮಾನ ಮರದಿ ಏನಿಲ್ವಲ್ಲಯ್ಯ?
ಈಗ ನನಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ಕುಡಿಯಕ್ಕೆ ಕಾಸು ಬೇಕು, ಕೊಡಿಲಿ ಕಾಸು.
ಏ, ನಿನ್ನೆ 2000 ರೂಪಾಯಿ ಮಗನಿಗೆ ಫೀಸ್ ಕಟ್ಟಕ್ಕೆ ಅಂತ ಎತ್ ಮಾಡಿದೆ ಕಣಣ್ಣ. ಅದನ್ನ ತಗೊಂಡು ಕುಡ್ಕ ಬಂದ್ಬಿಟ್ಟು ಈಗ ದುಡ್ಡು ಬೇಕು ದುಡ್ಡು ಬೇಕು ಅಂತ ಮೂರೊತ್ತು ನನ್ನನ್ನ ಹಿಂಸೆ ತಂದ್ರೆ ನಾನು ಎಲ್ಲಿಂದ ಕೊಡ್ಲಿ?
ನಿನ್ನೆ ಗೃಹಲಕ್ಷ್ಮಿ ದುಡ್ಡು ಬಂದೈತೆ, ಅದ್ ನನಗ್ ಗೊತ್ತು. ನನಗದೆಲ್ಲ ಗೊತ್ತಿಲ್ಲ. ಹೋಗಿ ತಗಬಾ.
ಲೇ, ಗೃಹಲಕ್ಷ್ಮಿ ದುಡ್ಡು ಬಂದಿದ್ದ ಕಣಯ್ಯ, ಫೀಸ್ ಕಟ್ಟಮ್ಮ ಅಂತ 4000 ರೂಪಾಯಿ ಕಳಿಕೊಂಡು ಹೋಗಿ ನಿನ್ನೆ ಹೋದವನು ಇವಾಗ ಬಂದಿದೆಯಲ್ಲ, ನನ್ನ ಭಾವ ಏನಾಗ್ಬೇಕು ನಿನ್ನಿಂದ?
ಇವಾಗ ಏನ್ ದುಡ್ಡು ಕೊಡ್ತೀಯೋ ನೀನು ಹೊಡಿಯೋ.
ಅಯ್ಯೋ
ಈ ತಾಳಿನಾರು ಕೊಡು, ಇದನ್ನೇ ತಗೊಂಡ ಕುಡಿತೀನಿ ಕೊಡೆ.
ಅಯ್ಯಯ್ಯೋ, ಬೇಡ ಕಣಯ್ಯ, ಮನೇಲಿ ಇರೋದೆಲ್ಲ ಮಾರ್ಬಿಟ್ಟು ಎಲ್ಲಾನು ಕುಡ್ದಿದ್ಯಾ, ಇದೊಂದಾರು ಉಳಿಸ್ಕೊಡಯ್ಯ, ಕೈ ಮುಗಿತೀನಿ ಕಣಯ್ಯ.
ಕೊಡೆ.
ಕುಡಿಯೋದ ಕಲಿಬ್ಯಾಡ, ಮನೆ ಹಾಳ ಮಾಡ್ಬ್ಯಾಡ, ಹೆಂಡತಿ ಮಕ್ಕಳ ಹೊಡಿಬ್ಯಾಡ, ಹೆಂಡತಿ ಮಕ್ಕಳ ಹೊಡಿಬ್ಯಾಡ ನನ್ನ ಗೆಳೆಯ ಹೆಣ್ಣೆ.
ತಂದೆ ತಾಯಿ ಒಳ್ಳೆಯ ದಾರಿಯಲ್ಲಿ ನಡಿಲಿಲ್ಲ ಅಂದ್ರೆ ಅದರ ಪರಿಣಾಮ ಮಕ್ಕಳ ಮೇಲೆ ಬೀಳುತ್ತೆ ಅಂತ ಬಸವಮಾರ್ಗ ವ್ಯಸನ ಮುಕ್ತ ಮತ್ತು ಪುನರ್ವಸತಿ ಕೇಂದ್ರದ ಅಧ್ಯಕ್ಷ ಎಸ್. ಬಸವರಾಜು ಬೇಸರ ವ್ಯಕ್ತಪಡಿಸಿದ್ರು. ವ್ಯಸನಕ್ಕೆ ದಾಸರಾಗಿರೋದ್ರಿಂದ ಕುಟುಂಬ ಹಾಗೂ ಸಮಾಜ ಸಂಕಷ್ಟಕ್ಕೆ ಸಿಲುಕತ್ತೆ. ಈ ಬಗ್ಗೆ ಹೆಚ್ಚೆಚ್ಚು ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ. ನಿಮ್ಮ ಮನೆಯಲ್ಲಿ ಯಾರೇ ವ್ಯಸನಕ್ಕೆ ದಾಸರಾಗಿದ್ರೂ ಅವರನ್ನ ಬದಲಾವಣೆ ಮಾಡಲು ಮಕ್ಕಳು ಮುಂದಾಗಬೇಕು ಅಂತ ಸಲಹೆ ನೀಡಿದ್ರು.
ನಿಮ್ಮ ಮನೇಲಿ ಯಾರು ಈ ಕುಡಿತ ಅನ್ನೋ ಸಮಸ್ಯೆಯಲ್ಲಿ ಯಾರು ಬಳಲ್ತಾ ಇದ್ರೆ ನಿಜವಾಗ್ಲೂ ಅದನ್ನ ಇವತ್ತೇನೆ ನಿಲ್ಲಿಸುವಂತ ಕೆಲಸನ ಮಾಡ್ಬೇಕು. ಅದರಲ್ಲಿ ಮಕ್ಕಳುಗಳು ಪ್ರಮುಖವಾಗಿ ಮಾಡ್ಬೇಕು. ನಿಮ್ಮ ಮನೇಲಿ ನಿಮ್ಮ ತಂದೆನೋ ತಾಯಿನೋ ನಿಮ್ಮ ಅಣ್ಣನೋ ತಮ್ಮನೋ ಈ ರೀತಿ ಸಮಸ್ಯೆ ಸಿಕ್ಕೊಂಡಿದ್ರೆ ಖಂಡಿತವಾಗ್ಲೂ ಬಸವ ಮಾರ್ಗನ ನೀವು ಸಂಪರ್ಕ ಮಾಡಿ. ಅಲ್ಲಿ ಪ್ರತಿ ತಿಂಗಳು ಉಚಿತವಾದ ಶಿಬಿರಗಳನ್ನ ಮಾಡ್ತೀವಿ. ಅದರಲ್ಲಿ ಗೌರ್ಮೆಂಟ್ ಸ್ಕೂಲ್ ಅಂತ ಯಾರು ಈ ಚಟಕ್ಕೆ ಬಲಿಯಾಗಿದ್ರೆ ಅವ್ರಿಗೆ ಯಾವುದೇ ಸಂದರ್ಭದಲ್ಲಿ ಬಂದ್ರು ಅವ್ರಿಗೆ ನಾನು ಉಚಿತವಾಗಿ ಕ್ಯಾಂಪ್ಗಳನ್ನ ಮಾಡ್ಕೊಡ್ತೀನಿ. ಈ ಒಂದು ಒಳ್ಳೆ ಕಾರ್ಯಕ್ರಮಗಳ ಎಲ್ಲರೂ ಉಪಯೋಗಿಸ್ಕೊಂಡು ಕುಡಿತ ಮುಕ್ತವಾದ ಸಮಾಜನ ಎಲ್ಲರೂ ಕಟ್ಟೋಕೆ ಎಲ್ಲರೂ ಕೈ ಜೋಡಿಸಿ ಅಂತ ಕೇಳ್ಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಆಕರ್ಷಣೆಗೆ ಒಳಗಾಗಿ ಯುವಕರು ಹಾದಿ ತಪ್ತಾ ಇದ್ದಾರೆ. ಆ ಮೂಲಕ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಮಕ್ಕಳು ಎಚ್ಚೆತ್ತುಕೊಳ್ಬೇಕು ಅಂತ ಕಿವಿ ಮಾತು ಹೇಳಿದ್ರು. ಕಾರ್ಯಕ್ರಮದಲ್ಲಿ ಹನುಮಾನ್ ಫೌಂಡೇಶನ್ ಅಧ್ಯಕ್ಷ ಸ್ಕಂದ ಹನುಮಾನ್, ನಿವೃತ್ತ ಪೊಲೀಸ್ ಅಧಿಕಾರಿ ಶಾಂತಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ರು.